Hi friends, welcome back to channel. ನಾನು Sudeep from Technical Good News Kannada. So ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ನಿನ್ನೆ ನಮ್ಮ ಬೆಂಗಳೂರು ಬುಲ್ಸ್ ಬೆಂಗಾಲ್ ವಾರಿಯರ್ಸ್ ತಂಡದ ವಿರುದ್ಧ ಭರ್ಜರಿಯಾದಂಥ ಬರೋಬ್ಬರಿ ಮೂವತ್ತು ಪಾಯಿಂಟ್ನ ಮಾರ್ಜಿನ್ನ ವಿಕ್ಟ್ರಿ ಏನಿತ್ತು. ಸೊ ಅದಾದ ನಂತರ ನಮ್ಮ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ನಮ್ಮ ಹೆಡ್ ಕೋಚ್ ಆಗಿರ್ಬೋದು ಅಥವಾ ಸಂಜಯ್ ದುಲ್, ಹಾಗೆ ನಮ್ಮ ಕ್ಯಾಪ್ಟನ್ ಆಗಿರುವಂಥ ಯೋಗೇಶ್ ದಯಾ, ಸೊ ಇವರು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಯಾವೆಲ್ಲ ಮಾಹಿತಿಗಳನ್ನ ಹಂಚಿಕೊಟ್ರು, ಹಾಗೇನೆ ಫೈನಲ್ ಅಲ್ಲಿ ನಮ್ಮ ತಂಡ ಕಪ್ ಗೆಲ್ಲಲಿಕ್ಕೆ ಯಾವೆಲ್ಲ ಯೋಜನೆಗಳನ್ನ ಹಾಕೊಂಡಿದ್ದಾರೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ವಿಡಿಯೋನ ಶುರು ಮಾಡೋಣ. ಪ್ರೆಸ್ ಕಾನ್ಫರೆನ್ಸ್ ನ ಸೊ ಕಂಪ್ಲೀಟ್ ಡೀಟೇಲ್ ಅನ್ನ ಒಂದೊಂದಾಗಿ ನೋಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೋಕೇಲ್ ಪ್ರತಿಯೊಂದು ಅಪ್ಡೇಟ್ ಅನ್ನ ಈ ಚಾನಲ್ ನೀವು ತಿಳ್ಕೊಬೋದಾನೆ. ಸ್ವಲ್ಪ ಅಂದ್ರೆ ಲಾಸ್ಟ್ ಟೂ ಮಂತ್ಸ್ ಇಂದ ವಿಡಿಯೋಸ್ಗಳು ಅಪ್ಲೋಡ್ ಆಗಿಲ್ಲ, anyway sorry for that. But ಬನ್ನಿ, ವಿಡಿಯೋನ ಶುರು ಮಾಡೋಣ ಇವತ್ತಿನ ಟಾಪಿಕ್ನ ಜೊತೆಗೆ. ಮೊದಲನೇದಾಗಿ ನಮ್ಮ ಬಿ ಸಿ ರಮೇಶ್ ಅವರಿಗೆ ಕೇಳ್ತಾರೆ, ಸೊ that ಈ ಸಲ ಈ ಒಂದು ಬಿಗ್ ವಿಕ್ಟ್ರಿ ಅನ್ನುವಂಥದ್ದು ನಿಮ್ಗೇನು ಸಿಕ್ಕಿದೆ ಪ್ಲೇ ಆಫ್ನ ಹಂತದಲ್ಲಿ, ಇದು ನಿಮ್ಮ ತಂಡಕ್ಕೆ ಎಷ್ಟು ಕಾನ್ಫಿಡೆನ್ಸ್ ಅನ್ನು ತಂದುಕೊಡುತ್ತಂತ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಪ್ರಶ್ನೆ ಕೇಳ್ತಾರೆ. ಸೊ ಅದಕ್ಕೆ ನಮ್ಮ ಬಿ ಸಿ ರಮೇಶ್ ಅವರು ತುಂಬಾನೇ ಗಾಂಭೀರ್ಯವಾಗಿ ಹಾಗೇನೆ ಖುಷಿಯಿಂದಾನೇ ಉತ್ತರಿಸ್ತಾರೆ. ಸೊ that ನಮಗೆ ಈ ಒಂದು ವಿಕ್ಟರಿ ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು. ನಾನು ಮ್ಯಾಚ್ಗೆ ಮೊದಲೇನೆ ಇವರಿಗೆ ಮನವರಿಕೆ ಮಾಡಿಸಿನೇ ಬಂದಿದ್ದೆ. ಸೊ that ನಮಗೆ ಟಾಪ್ ಫೋರ್ನಲ್ಲಿ ಅಥವಾ ಟಾಪ್ ತ್ರೀಯಲ್ಲಿ ನಮಗೆ ಟೇಬಲ್ನಲ್ಲಿ ಪ್ಲೇಸ್ ಸಿಗಬೇಕು ಅಂತ ಹೇಳಿದ್ರೆ ಈ ವಿಕ್ಟ್ರಿ ನಮಗೆ ಮಾತ್ರ ಅಲ್ಲ, ಈ ವಿಕ್ಟ್ರಿಯನ್ನು, ಈ ಜಯ ನಮಗೆ ದೊಡ್ಡ ಮಾರ್ಜಿನಲ್ಲಿ ಬೇಕಾಗಿರುತ್ತೆ. ಸ್ಕೋರ್ ಡಿಫ್ರೆನ್ಸ್ ಅನ್ನುವಂಥದ್ದು ಈ ಹಂತದಲ್ಲಿ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ನಾನು ಇವರಿಗೆ ತಿಳಿಸಿದ್ದೆ. ಅದೇ ಕೆಲಸವನ್ನು ನಮ್ಮ ಕ್ಯಾಪ್ಟನ್ ಆಗಿರ್ಬೋದು ಅಥವಾ ತಂಡದ ಪ್ರತಿಯೊಬ್ಬ ಆಟಗಾರ ಮಾಡಿದ್ದಾರೆ ಅಂತೇಳಿ ಹೇಳಿದ್ದಾರೆ. ಅದರ ಜೊತೆಗೆ ಈ ಒಂದು ವಿಷಯ ನನಗೆ ತುಂಬಾ ಖುಷಿ ಕೊಟ್ಟಿದೆ ಅಂತ ಕೂಡ ಬಿ ಸಿ ರಮೇಶ್ ಅವರು ಹೇಳಿದ್ದಾರೆ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ಕೇಳ್ತಾರೆ, ಸೊ that ತಂಡದ ಪ್ಲೇಯರ್ಸ್ನಲ್ಲಿರುವಂಥ ಆ ಒಂದು ಎಬಿಲಿಟಿ, ಸ್ಕಿಲ್ಸ್ ಏನಿದೆ, ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಹಾಗೇನೆ ಪ್ಲೇಯರ್ಸ್ಗಳ ಬಗ್ಗೆ ನಿಮ್ಮ ನಿಮ್ಮ ಒಪಿನಿಯನ್ ಏನು ಈ ಹಂತದಲ್ಲಿ ಅಂತ ಕೇಳಿದಾಗ ಬಿ ಸಿ ರಮೇಶ್ ಅವರು ಹೇಳ್ತಾರೆ, ಸೊ that ನಾನು ಆಕ್ಷನ್ನ ಮುಂಚೆನೆ ಸೊ ನಮ್ಮ ತಂಡದಲ್ಲಿ ಡಿಫೆನ್ಸ್ ಅನ್ನುವಂಥದ್ದು ತುಂಬಾನೇ ಬಲವಾಗಿರ್ಬೇಕಂತೇಳಿ, ಇವನ್ ನನಗೆ ಆಕ್ಷನ್ ಅಂತಾನೆ ಅಲ್ಲ, ಪುಣೇರಿ ಪಲ್ಟನ್ನಲ್ಲಿ ಇದ್ದಾಗಲೂ ಕೂಡ ನಾನು ಪುಣೇರಿ ಪಲ್ಟನ್ನ ಒಬ್ಬ ಪ್ಲೇಯರ್ಗೆ ಹೇಳಿದ್ದೆ. ಸೊ that in future ನಿನಗೆ ನಿನ್ನ ಒಂದು ಬೆಳವಣಿಗೆ ಏನಾದ್ರು ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ ಒಬ್ಬ ರೈಡರ್ಗೆ ನಾನು ಹೇಳಿದ್ದೆ. ಸೊ that ಅದು ಯೋಗೇಶ್ ದಯಾ. ಸೊ ಆ ಒಂದು ಹುಡುಗನಲ್ಲಿರುವಂಥ ಸ್ಕಿಲ್ಸ್ ಏನಿದೆ ಅದು ತುಂಬಾ ಬೆಟರ್ ಆಗಿದೆ. ಸೊ ಹಾಗಾಗಿ ಅವರ ಮೇಲೆ ನೀವು ವರ್ಕೌಟನ್ನು ಮಾಡಬೇಕಾಗುತ್ತೆ ಅವರ ಸ್ಕಿಲ್ಸ್ಗಳ ಮೇಲೆ ಅಂತ ಹೇಳಿದೆ. ಹಾಗೆಯೇ ಲಾಸ್ಟ್ ಸೀಸನ್ ಟೆನ್ನಲ್ಲಿ ನಾನು ಆ, ಏನು ಒಂದು ಹರಿಯಾಣ ಸ್ಟೀಲರ್ಸ್ ಸಂಜಯ್ ಇದ್ದರು, ಅವರ ಸ್ಕಿಲ್ಸ್ಗಳು ಕೂಡ ನಮಗೆ ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿ ಕಾಣಿಸ್ತಿತ್ತು. ಸೊ that next ನಾನು ಆಕ್ಷನಲ್ಲಿ ಇವರು ಬಂದರೆ ಹಂಡ್ರೆಡ್ ಪರ್ಸೆಂಟೇಜ್ ಪರ್ಚೇಸ್ ಮಾಡಬೇಕಂತ ರೆಡಿ ಇದ್ದೆ. ಸೊ ನಮ್ಮ ಅದೃಷ್ಟ ಅನ್ನೋ ರೀತಿಯಲ್ಲಿ ಇಬ್ಬರು ಕೂಡ ಆಕ್ಷನಲ್ಲಿ ಬಂದರು. ಜೊತೆಗೆ ಅಂಕುಶ್ ರಾಥಿ ಅವರು ಕೂಡ ತುಂಬಾ ಒಳ್ಳೆ ಪ್ರದರ್ಶನವನ್ನು ಲಾಸ್ಟ್ ಸೀಸನ್ಸ್ಗಳಲ್ಲಿ ನೀಡಿದರು. ಸೊ ಅವ್ರನ್ನ ಕೂಡ ಟಾರ್ಗೆಟಲ್ಲಿ ಇಟ್ಟಿದ್ದೆ. ಎನಿವೆ ಇವರಿಬ್ಬರು ಅಂತೂ ನಮಗೆ ತುಂಬಾ ಒಳ್ಳೆ ಪ್ರದರ್ಶನವನ್ನು ನೀಡ್ತಾರೆ ಅಂತ ಕನ್ಫರ್ಮ್ ಇತ್ತು. ಸೊ ಅದೇ ರೀತಿಯಾಗಿ ಈ ಸೀಸನ್ ನಮ್ಮ ತಂಡಕ್ಕೆ ಒಳ್ಳೆ ಪರ್ಫಾರ್ಮೆನ್ಸನ್ನು ನೀಡ್ತಾ ಇದ್ದಾರೆ, ಅದು ನನಗೆ ಖುಷಿ ಅಂತಲೇ ಹೇಳಿದರು. ಸೊ ಅದರ ಜೊತೆಗೇನೆ ಇವರಲ್ಲಿರುವಂಥ ಸ್ಕಿಲ್ಸ್ಗಳೇನಿದೆ ಅದನ್ನು ಹಂಡ್ರೆಡ್ ಪರ್ಸೆಂಟೇಜ್ ಪ್ರೂವ್ ಮಾಡಿದರೆ ನಮ್ಮ ತಂಡಕ್ಕೆ ಇನ್ನೂ ಒಳ್ಳೆಯ ಇರುವಂಥ ರಿಸಲ್ಟ್ ಇವರು ತಂದು ಕೊಡ್ತಾರೆ ಅಂತೇಳಿ ಬಿ ಸಿ ರಮೇಶ್ ಅವರು ಹೇಳಿದರು. ನೆಕ್ಸ್ಟ್ ಯೋಗೇಶ್ ದಯ್ಯ ಹಾಗೇನೆ ಸಂಜಯ್ ದುಲ್ ಅಂತ ಕೇಳ್ತಾರೆ, ಸೊ that ಈ ಸಲ ನಿಮ್ಮ ಪರ್ಫಾರ್ಮೆನ್ಸ್ ಏನಿದೆ ಅದರಲ್ಲಿ ಕೋಚ್ ಅವರ ಪಾತ್ರ ಎಷ್ಟಿದೆ ಅಂತ ಕೇಳಿದಾಗ ತುಂಬಾನೇ ರೆಸ್ಪೆಕ್ಟ್ಫುಲಿ ಆಗಿ ಆನ್ಸರ್ ಮಾಡ್ತಾರೆ. ಸೊ that ನಮ್ಮ ತಂಡದಲ್ಲಿ ಈ ಸಲ ಆಗಿರುವಂಥ ಬದಲಾವಣೆಗಳಾಗಿರ್ಬೋದು ಅಥವಾ ನಮ್ಮ ವೈಯಕ್ತಿಕ ಆಟದಲ್ಲಾಗಿರುವಂಥ ಇಂಪ್ರೂವ್ಮೆಂಟ್ ಆಗಿರ್ಬೋದು, ಎಲ್ಲದೂ ಕೂಡ ಕೋಚ್ ಅವರ ಒಂದು ನಾಲೆಡ್ಜಿಂದ ಮಾತ್ರ ಅಂತ ಅವರು ಒಪಿನಿಯನ್ನ ತಿಳಿಸಿದರು. ಸೊ that ಅವರ ರೆಸ್ಪೆಕ್ಟ್ ಆಗಿರ್ಬೋದು ಅಥವಾ ಅವರು ಕೋಚ್ಗೆ ನೀಡುವಂಥ ಒಂದು ಸ್ಥಾನ ಇದರಲ್ಲಿ ಗೊತ್ತಾಗುತ್ತೆ. ಸೊ ಅದು ಕೂಡ ತಂಡಕ್ಕೆ ತುಂಬಾ ಒಳ್ಳೆಯದು. ಸೊ ನಮ್ಮ ತಂಡ ತಂಡವಾಗಿ ಆಡ್ತಿದೆ, ಒಬ್ಬ ಇಂಡಿವಿಜುವಲ್ ಪ್ಲೇಯರ್ ಮೇಲೆ ನಿಂತಿಲ್ಲ ಅಂತ ಹೇಳಿದ್ರೆ ಅದು ಬಿ ಸಿ ರಮೇಶ್ ಅವರ ಕಾರಣದಿಂದ ಎಲ್ಲರಿಗೂ ಕೂಡ ಆಲ್ಮೋಸ್ಟ್ ಈಗ ಗೊತ್ತಾಗಿರುತ್ತೆ. ನೆಕ್ಸ್ಟ್ ಬಿ ಸಿ ರಮೇಶ್ ಅವರಿಗೆ ಕೇಳ್ತಾರೆ, ಸೊ that ಈ ಸಲ ಚಾಂಪಿಯನ್ಶಿಪ್ ಹೊಡೆಯೋದ್ರಲ್ಲಿ ಅಂದರೆ ಫೈನಲ್ಸ್ ಆಡೋದ್ರಲ್ಲಿ ನಿಮ್ಮ ತಂಡ ಯಾವ ರೀತಿಯಾಗಿ ಕಾಣಿಸ್ತದೆ ಅಂತ ಕೇಳಿದಾಗ ಅವರು ಒಪಿನಿಯನ್ನ ಡೈರೆಕ್ಟಾಗಿ ಹೇಳ್ತಾರೆ. ಸೊ that ನಾನು ಯಾವ ಒಬ್ಬ ಪ್ಲೇಯರ್ ಮೇಲೆ ಡಿಪೆಂಡ್ ಆಗಿಲ್ಲ, ಹಾಗೆಯೇ ಪ್ಲೇಯರ್ಸ್ಗಳ ಹೆಸರ ಮೇಲೆ ಡಿಪೆಂಡ್ ಆಗಿಲ್ಲ. ಸೊ ನನಗೆ ಡಿಪೆಂಡ್ ಆಗುವಂಥ ಮ್ಯಾಟರ್ ಒಂದೇ, ಆ ಪ್ಲೇಯರ್ನಲ್ಲಿರುವಂಥ ನಿಜವಾದ ಸ್ಕಿಲ್ಸ್ ಏನು ಅಂತೇಳಿ. ಸೊ ಎಂಥ ಒಳ್ಳೆ ರೈಡರ್ ಆಗಿರಲಿ ಅಥವಾ ನಾನು ಏನೋ ಒಂದು ಕಾರಣನ ಕೊಟ್ಟು ಎಸ್ಕೇಪ್ ಆಗೋದಕ್ಕೆ ಇಷ್ಟಪಡೋದಿಲ್ಲ. ಸೊ that ನಮ್ಮ ದಿನ ಚೆನ್ನಾಗಿರಲಿಲ್ಲ ಈ ಥರ ಎಲ್ಲ ಏನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಯಾಕಂತ ಹೇಳಿದ್ರೆ ಪ್ಲೇಯರ್ಸ್ನ ಹಂಡ್ರೆಡ್ ಪರ್ಸೆಂಟೇಜ್ ಏನು ಸ್ಕಿಲ್ ಇದೆ ಅದನ್ನು ಅವರು ಮ್ಯಾಟ್ ಮೇಲೆ ತೋರಿಸಿದ್ರೆ ನಮಗೆ ವಿನ್ ಆಗೋದ್ರಿಂದ ಯಾರು ಕೂಡ ತಪ್ಪಿಸೋದಕ್ಕಾಗೋದಿಲ್ಲ. ಸೊ that ಈಗ ಅಟ್ ಪ್ರೆಸೆಂಟ್ ಇರುವಂಥ ಮೂಮೆಂಟ್ನಲ್ಲಿ ಅಲಿರಜ್ ಆಗಿರ್ಬೋದು ಅಥವಾ ಯೋಗೇಶ್ ಆಗಿರ್ಬೋದು, ಸಂಜಯ್ ಆಗಿರ್ಬೋದು, ಓವರ್ ಆಲ್ ಟೀಮ್ ಏನಿದೆ, ಹಾಗೆಯೇ ದೀಪಕ್ ಅವರಾಗಿರ್ಬೋದು, ಪ್ರತಿಯೊಬ್ಬರು ಅವರ ಸ್ಕಿಲ್ಲನ್ನು ಇದೇ ರೀತಿಯಾಗಿ ಅಥವಾ ಇನ್ನೂ ಇಂಪ್ರೂವ್ಮೆಂಟ್ ಮಾಡಿ ತೋರಿಸಿದ್ರೆ ಈ ಸಲ ನಾವು ಚಾಂಪಿಯನ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತೇಳಿ ಬಿ ಸಿ ರಮೇಶ್ ಅವರು ತಮ್ಮ ಒಪಿನಿಯನ್ನ ನೀಡ್ತಾರೆ. ಸೊ ಇದಿಷ್ಟು ಪ್ರೆಸ್ ಕಾನ್ಫರೆನ್ಸ್ಲಿ ಆದಂಥ ಮೈನ್ ಹೈಲೈಟೆಡ್ ಪಾಯಿಂಟ್ಸ್ಗಳು. ಸೊ ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ನು ಪ್ಲೇ ಅಪ್ಸ್ಗಳಾಗಿರ್ಬೋದು ಅಥವಾ ಫೈನಲ್ ಮ್ಯಾಚ್ ತುಂಬಾ ವೀಡಿಯೋಸ್ಗಳು ಅಪ್ಡೇಟ್ಸ್ಗಳು ಸಿಗೋದಿದೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಬೆಸ್ಟ್ ಅಪ್ಡೇಟ್ ಜೊತೆಗೆ. ಅಲ್ಲಿಗೂ ಟೇಕ್ ಕೇರ್ ಅಂತ ಹೇಳ್ತಾ finally this Sudeep signing off. Bye.